ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಬೆಂಗಳೂರು ಗ್ರಾಮಾಂತರ ನೆಲಮಂಗಲದ ಬಸವ ಮಂಟಪದಲ್ಲಿ ಜಿಲ್ಲಾ ಪತ್ರಕರ್ತರ ಸಮಾವೇಶ, ಪತ್ರಿಕಾ ವಿತರಕ ಮತ್ತು ಸಾಧಕರಿಗೆ ಸನ್ಮಾನ ನೆರವೇರಿಸಲಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ರಾಜ್ಯಾಧ್ಯಕ್ಷ ಬಂಗಲೆ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲಾ ಪತ್ರಕರ್ತರಿಗೂ ಹಾಗೂ ತಾಲ್ಲೂಕು ಪತ್ರಕರ್ತರಿಗೂ, ಪತ್ರಿಕಾ ವಿತರಕರಿಗೂ, ಸಾಧಕರಿಗೂ ಸನ್ಮಾನವನ್ನು ಏರ್ಪಡಿಸಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣರಾವ್ ಜಗಳೂರು, ನಿರ್ಭೀತ ಹಿರಿಯ ಪತ್ರಕರ್ತ ನಾರಾಯಣರಾವ್, ರೈತರಾದ ಬಸವರಾಜ್, ತುಮಕೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮಂತರಾಯಪ್ಪ ಡಿ, ಮಠದ ಸ್ವಾಮಿಗಳಾದ ಸಿದ್ಧಲಿಂಗ ಸ್ವಾಮೀಜಿ, ಗ್ಯಾರಂಟಿ ಟಿವಿಯ ಸಂಸ್ಥಾಪಕರಾದ ರಾಧಾ ಹಿರೇಗೌಡ, ಇಂದು ಸಂಜೆ ಸಂಪಾದಕಿಯಾದ Padma Nagaraj, target truth news ಚಾನೆಲ್ನ ವರದಿಗಾರರಾದ ಕೊರಟಗೆರೆ ತಾಲೂಕಿನ ರಘುನಂದನ್ ಟಿಆರ್, ಇನ್ನು ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಇನ್ನು ಈ ಸಂದರ್ಭದಲ್ಲಿ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ಪತ್ರಕರ್ತರಿಗೆ ಸರ್ಕಾರಿ ಸೌಲಭ್ಯವನ್ನು ಒದಗಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು. ವರದಿ ರಘುನಂದನ್ ಟಿಆರ್, ತುವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ತಮ್ಮ ಪ್ರದೇಶದಲ್ಲಿ ಒಂದು ಸಣ್ಣ ಮಟ್ಟದ ಒಂದು ಇಂಡಸ್ಟ್ರಿ ಏನಾದರೂ ಸ್ಟಾರ್ಟ್ ಆಯ್ತಂದ್ರೆ ಕಾರ್ಮಿಕ ಅಧಿಕಾರಿಗಳು, ಕಾರ್ಮಿಕ ಕಾನೂನುಗಳು ಅನುಷ್ಠಾನವಾಗ್ತವೆ. ಇವತ್ತು ನಮ್ಮ ಮಾಧ್ಯಮ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಪತ್ರಿಕೆಗಳು ಏನು ಇವತ್ತು ತಾವೆಲ್ಲ ನೋಡಿರ್ಬೋದು, ವಿಜಯವಾಣಿ, ಪ್ರಜಾವಾಣಿ, ವಿಜಯ ಕರ್ನಾಟಕ, ಸ್ವಾಮಿ ಅನೇಕ ಪತ್ರಿಕೆಗಳು ಇವತ್ತು ದೊಡ್ಡ ಮಟ್ಟದ ಹೆಮ್ಮರವಾಗಿ ಮಾಧ್ಯಮಗಳು ಆಗಿಬಿಟ್ಟು ಇವತ್ತು ಬಂಡವಾಳಶಾಹಿಗಳು ಇದ್ದರೂ ಕಾರ್ಮಿಕ ಇಲಾಖೆ ಕಾನೂನುಗಳು ಅನುಷ್ಠಾನ ಇಲ್ಲ. ಯಾಕೆ? ಸರ್ಕಾರ ದಮ್ಮು ಧೈರ್ಯ ಇಲ್ಲನಾ ತರಕ್ಕೆ? ಇವತ್ತು ಬಡ ಬೇರೆ ಯಾರಾದರೂ ಇಂಡಸ್ಟ್ರಿ ಇದ್ರೆ ಅಂಥವ್ರ ಮೇಲೆ ಗದಾ ಪ್ರಹಾರ ಮಾಡ್ತೀರಿ. ಇವತ್ತು ಮಾಧ್ಯಮದ ಕ್ಷೇತ್ರದಲ್ಲಿ ಇರೋಂಥ ಬಂಡವಾಳಶಾಹಿಗಳಿಗೆ ಯಾಕೆ ಇದಾಗ್ತಾ ಇಲ್ಲ? ಇಲ್ಲಿ ಒಂದು ಅನುಕೂಲ ಸಿದ್ದು ಒಂದು ರಾಜಕಾರಣ ನಡೀತಾ ಇದೆ. ಬಂಡವಾಳಶಾಹಿಗಳಾದಂಥ ಮಾಧ್ಯಮ ಕ್ಷೇತ್ರದ ಮಾಲೀಕರು ಜೊತೆಗೆ ಸರ್ಕಾರ, ಇವರಿಬ್ಬರದು ಒಳ ಒಪ್ಪಂದದಿಂದ ಇವತ್ತು ನಾಡಿನ ಹದಿನಾರು ಸಾವಿರ ಪತ್ರಕರ್ತರು ಬೀದಿಯಲ್ಲಿ ಬಿದ್ದಿದ್ದಾರೆ. ಇದಕ್ಕೆ ರಕ್ಷಣೆ ಯಾರು, ಇದಕ್ಕೆ ನ್ಯಾಯ ಕೊಡುವಂಥವ್ರು ಯಾರು ಅಂತ ನಾವು ಆಲೋಚನೆ ಮಾಡಬೇಕಾದಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಇಂದು ಏರ್ಪಾಟಾಗಿದೆ. ಇವತ್ತು ಸ್ವಾತಂತ್ರ್ಯ ಬಂದಾಗಿಂದ ಅನೇಕ ಮುಖ್ಯಮಂತ್ರಿಗಳು ನಮ್ಮನ್ನು ಆಳ್ಬಿಟ್ಟು ಅನೇಕ ಸರ್ಕಾರಗಳು ಬಂದು ಹೋಗಿದವು. ಸರ್ಕಾರಗಳು ಯಾವುದೇ ಇರಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಮತ್ತೊಂದಿರಲಿ, ಮಗದೊಂದಿರಲಿ, ಯಾಕೆ ಪತ್ರಕರ್ತರ ಬಗ್ಗೆ ಚಿಂತನೆ ಮಾಡಕ್ ಆಗ್ತಾ ಇಲ್ಲ? ಇವತ್ತು ಕೇವಲ ಇರೋಂಥದ್ದು ನಾವು ಒಂದು ಹದಿನಾಲ್ಕು ಹದಿನೈದು ಸಾವಿರ ಜನ, ಅದರಲ್ಲಿ ಹತ್ತು ಪರ್ಸೆಂಟ್ ಪತ್ರಕರ್ತರಿಗೆ ಅಂತಂದ್ರೆ ಇನ್ನು ಉಳಿಯಂಥದ್ದು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ. ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೆ ಒಂದು ಫ್ರೀ ಬಸ್ ಪಾಸ್ ಕಾರ್ಮಿಕ ಕಾನೂನು ಅನುಷ್ಠಾನ ಮಾಡೋಕ್ಕೆ ಸರ್ಕಾರ ಕೈಲಿ ಆಗ್ತಾ ಇಲ್ಲ ಅಂದ್ರೆ ಇದಕ್ಕಿನ್ನ ನಾಚಿಕೆಗೇಡು ನಮ್ಮ ರಾಜ್ಯದಲ್ಲಿ ಮತ್ತೊಂದಿಲ್ಲ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳಕ್ ನಾನು ಇಷ್ಟಪಡ್ತೀನಿ.
ಹೀಗಾಗಿ ನನಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಇನ್ಮುಂದೆ ಗೊತ್ತಾಗ್ಬೋದೇನೋ. ಯಾಕೆ ಅಂದರೆ ಇಲ್ಲಿಯವರೆಗೆ ನಾನು ಸಂಸ್ಥೆಗಳ ಅಡಿಯಲ್ಲಿ ಕೆಲಸ ಮಾಡಿದ್ದೀನಿ. ಹೀಗಾಗಿ ಸಂಸ್ಥೆಗಳ ಮಾಲೀಕರಿಗೆ ಪತ್ರಕರ್ತರ ಗೋಳು, ಅಳಲು, ನೋವು, ಕಷ್ಟ, ಕಾರ್ಪಣ್ಯ ಗೊತ್ತಿರಬಹುದೇನೋ. ಆದರೆ ನಾನು ಒಬ್ಬ ಸಂಸ್ಥೆಯ ಉದ್ಯೋಗಿಯಾಗಿ ಕೆಲಸ ಮಾಡಿರೋದ್ರಿಂದ ನನ್ನ ಪರಿಮಿತಿ ನನ್ನ ನನಗಷ್ಟೇ ಸೀಮಿತ, ನನಗೆ ಅಥವಾ ನನಗಾಗಬಹುದಾದಂತಹ ಕಷ್ಟ ನೋವುಗಳಿಗಷ್ಟೇ ಸೀಮಿತ. ಈಗ ಒಂದು ಚಾನಲ್ನ ಮುಖ್ಯಸ್ಥಿಯಾಗಿ, ಒಬ್ಬ ಸಂಪಾದಕಿಯಾಗಿ ಕೆಲಸ ಮಾಡೋದಕ್ಕೆ ಆರಂಭ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಕಷ್ಟಗಳೇನು, ನೋವುಗಳೇನು, ಅವರ ಅನುಭವಗಳೇನು ಅನ್ನೋದನ್ನ ನಾನು ಅನುಭವಿಸ್ತೀನಿ ಮತ್ತು ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡ್ತೀನಿ. ಆದರೆ ಪತ್ರಕರ್ತರಾಗಲಿ ಸಾಮಾನ್ಯ ಜನರಾಗಲಿ ಪ್ರತಿಯೊಬ್ಬರ ನೋವು ನೋವೇ, ಅಳಲು ಅಳಲೆ. ದೇವರು ನಮಗೊಂದು ಒಳ್ಳೆ ಸುವರ್ಣ ಅವಕಾಶ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಈ ಸೌಭಾಗ್ಯ ಸಿಗೋದಿಲ್ಲ. ಯಾಕೆ ಅಂದ್ರೆ ಬಹಳ ಜನ ನ್ಯೂಸ್ ಆಂಕರ್ ಆಗ್ಬೇಕು ಅಂದ್ರೆ ಟಿವಿಯಲ್ಲಿ ಬರಬೇಕು, ಜನ ನನ್ನನ್ನು ಗುರುತಿಸ್ಬೇಕು, ನಾನು ಹಾಕ್ಕೊಂಡಿರೋ ಬಟ್ಟೆ ನೋಡಬೇಕು, ನಾನು ಹಾಕ್ಕೊಂಡಿರೋ ಲಿಪ್ಸ್ಟಿಕ್ ನೋಡಬೇಕು, ನಾನು ಹೆಂಗೆ ಕಾಣ್ತೀನೋ ನೋಡಬೇಕು, ಅಥವಾ ನನ್ನನ್ನು ನೋಡಿ ಜನ ಸೆಲೆಬ್ರಿಟಿ ಥರ ಟ್ರೀಟ್ ಮಾಡಬೇಕು, ನನ್ನನ್ನು ಅಂದರೆ ನಾನು ಹೋದಲ್ಲೆಲ್ಲ ಒಂಥರ ನಾನು ಲೈಮ್ ಲೈಟಲ್ಲಿ ಇರಬೇಕು ಅನ್ನುವಂತಹ ಆಸೆ ಆಕಾಂಕ್ಷೆ ಇಟ್ಕೊಂಡು ಬರ್ತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ, ದೇವ್ರು ನಮಗೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ, ಯಾರಿಗೂ ಇಲ್ಲದೆ ಇರೋದು. ಏನು ಅಂತಂದರೆ ಕಷ್ಟದಲ್ಲಿರೋರು, ನೋವಲ್ಲಿರೋರು, ದೀನರು, ದಲಿತರು, ಶೋಷಣೆಗೊಳಗಾದವರು, ಹೆಣ್ಣು ಮಕ್ಕಳು ಮತ್ತು ಯಾರಿಗೆ ಧ್ವನಿ ಇಲ್ವೋ ಅವರ ಧ್ವನಿ ಆಗುವಂಥ ಒಂದು ಒಳ್ಳೆಯ ಅವಕಾಶವನ್ನ as a new news anchors ದೇವರು ನಮಗೆ ಕೊಟ್ಟಿದ್ದಾರೆ. ಸೊ ಅದನ್ನ ನಾವು ಬಳಸಿಕೊಂಡು, ಅದು ಪತ್ರಕರ್ತರೇ ಆಗಿರ್ಬೋದು ಅಥವಾ ಬೇರೆ ಆಗಿ ಯಾರೇ ಆಗಿರ್ಬೋದು, ಅವರಿಗೆ ಧ್ವನಿಯಾಗುವಂತಹ ಒಂದು ಕೆಲಸಕ್ಕೆ ನಾನು ಯಾವಾಗಲೂ ಸಿದ್ಧಳಿರ್ತೇನೆ. ಕಮ್ what ಮೇ, ಅದು ಏನೇ ಆಗಿರ್ಬೋದು, ಅದು ಹೆಂಗೆ ಇರ್ಬೋದು. So I am ready for that in future. ಅದನ್ನು ನಾನು ಈ ಸಂದರ್ಭದಲ್ಲಿ ಮಂಗ್ಲೆ ಅವರಿಗೆ ಒಂದು ಏನು ಹೇಳ್ತೀವಿ, ಒಂದು ಆಶ್ವಾಸನೆ ಅನ್ನಲ್ಲ, ಭರವಸೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ರಾಜಕೀಯವನ್ನ ಬಿಟ್ಟು ಆ ಪತ್ರಕರ್ತರು ಹಿಂಗೆ, ಈ ಸಂಘ ಹಿಂಗೆ, ಆ ಸಂಘ ಹಿಂಗೆ, I don't know, ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಅದು ಸಂಘ ಆಗಿರ್ಬೋದು ಅಥವಾ ಒಬ್ಬ ಸಾಮಾನ್ಯ ಪತ್ರಕರ್ತರಾಗಿರ್ಬೋದು, ಸೊ I am there. ನನ್ನ ಪರಿಮಿತಿಯೊಳಗಡೆ ನಾನು ಧ್ವನಿ ಎತ್ತೋದಕ್ಕೆ ಸದಾ ಸಿದ್ಧಳಾಗಿರ್ತೇನೆ. ಮತ್ತು ಇವತ್ತು ವಿಚಾರಗೋಷ್ಠಿ ಅಂದ ತಕ್ಷಣ ನಂಗೆ ಭಯ ಆಗೋಯ್ತು, ಅಬ್ಬಬ್ಬಬ್ಬ ಇದೇನಿದು ತುಂಬ ಸಾಹಿತ್ಯ ಮಾತಾಡಬೇಕೇನೋ ಅಂತ. ಅಂದು ಇಂದು ನಾನು ಅಂದಿನವಳಲ್ಲ, ನಾನು ಇಂದಿನವಳೇ. ನಾನು ಅಂದನ್ನ ಕಂಡಿಲ್ಲ. ಯಾಕೆ ಅಂದರೆ ನನ್ನ ಅನುಭವ ಬಹಳ ಕಡಿಮೆ. ನೀವೆಲ್ಲರೂ ಯಾರ್ಯಾರು ಇಲ್ಲಿ ಪತ್ರಕರ್ತರಿದ್ದೀರಿ, ನಿಮಗೆ ನನಗಿಂತ ವಯಸ್ಸು ಜಾಸ್ತಿ, ಅನುಭವನೂ ಜಾಸ್ತಿ. ಸೊ ಹಾಗಾಗಿ ನಾನೇನು ಹೇಳಬೇಕಾಗಿಲ್ಲ, ನಿಮ್ಮ ಒಂದು ಪತ್ರಿಕೋದ್ಯಮದ ಅನುಭವ ಇದೆಯಲ್ಲ, ಅದೇ ನಿಮಗೆ ಅಂದು ಮತ್ತು ಇಂದಿನ ವ್ಯತ್ಯಾಸ ತೋರಿಸಿರುತ್ತೆ ಅಂತ ಅನ್ಸುತ್ತೆ. ನಾನು ಆಗಿದ್ದೆ ನ್ಯೂಸ್ ಆ್ಯಂಕರ್. ನನಗೆ ನ್ಯೂಸ್ ಪೇಪರ್ ಅನುಭವ ಇಲ್ಲ. ನಾನು ವಿದ್ಯಾರ್ಥಿ ದೆಸೆಯಲ್ಲಿ ಇದ್ದಾಗಲೇ, ಇನ್ನೂ ನಾನು ಹದಿನೆಂಟು ವರ್ಷಕ್ಕೆ ಕಾಲಿಟ್ಟಿಲ್ಲ. ನನ್ನ ಊರು ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕು ಗಣೇಶ್ ಗುಡಿ ಅಂತ. ಗಣೇಶ್ ಗುಡಿ ಅಂದರೆ ಭಾಳ ಜನಕ್ಕೆ ಗೊತ್ತಾಗಲ್ಲ, ದಾಂಡೇಲಿ ಅಂತ ಕೇಳಿರ್ತೀರ. ಸೊ ದಾಂಡೇಲಿ ನಂದು, ನಾನು ಕಾಳಿಯ ಮಡಿಲು, ಸೂಪಾ ಡ್ಯಾಮ್. ಸೊ ನನ್ನ ತಂದೆ ಕರ್ನಾಟಕ ಪವರ್ ಕಾರ್ಪೊರೇಷನ್ ಉದ್ಯೋಗಿ. ಸೊ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಗಣೇಶ್ ಗುಡಿ. ಸೊ ಈ ಹಿಂದೆ ಅದು ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಒಂದು ಜೋಯಿಡಾ ತಾಲೂಕು. ನೈಸರ್ಗಿಕವಾಗಿ ಕಾಳಿ ನದಿ ಹರಿದು ವಿದ್ಯುದಾಗಾರ ಇದ್ದು ತುಂಬ ಜೋರಾಗಿದ್ದರೂ ಕೂಡ ಜಿಲ್ಲೆ ಒಂದು ಸ್ವಲ್ಪ ಹಿಂದುಳಿದ ಹಿಂದುಳಿದಿರುವಂಥ ಜಿಲ್ಲೆ. ಅಲ್ಲಿ ಹುಟ್ಟಿ ಬೆಳೆದವಳು ನಾನು. ಸೊ ನನಗೆ ಭಾಳ ಚಿಕ್ಕಂದಿನಿಂದಲೂ ಒಂದು ಒಂದು ಏನೋ ಗೊತ್ತಿಲ್ಲ, ಒಂದು ಮಹತ್ವಾಕಾಂಕ್ಷೆ, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅಂತ. ಸೊ ಏನಾದರೂ ಮಾಡಬೇಕಂದ್ರೆ ಏನೋ ಒಂದು ಮಾಡಬೇಕು, ಒಟ್ಟು ಕಂಡಿದ್ದೆಲ್ಲ ಮಾಡಬೇಕು ನಾನು. ಸೊ ಹೀಗಾಗಿ ನಾನು ಸ್ಪೋರ್ಟ್ಸನ್ನು ಮೇಡಮ್ ಹೇಗೆ.
ಪತ್ರಕರ್ತರ ವೃತ್ತಿನೇ ತುಂಬ ಕಷ್ಟ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಪತ್ರಕರ್ತರು ಎಲ್ಲ ಕಷ್ಟ ಸುಖಗಳನ್ನೂ ಅಷ್ಟೇ ಸಹ ಅನುಭವಿಸ್ಬೇಕು. ಅದರಲ್ಲೂ ಪತ್ರಕರ್ತ ಪತ್ರಿಕಾ ವಿತರಕರು ಅವರು ಮಳೆ ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ. ಅವರು ನಾವು ಮನೇಲಿ ಆರಾಮಾಗಿ ಮಲಗಿರ್ತೀವಿ, ಆದರೆ ವಿತರಕರು ಚಿಕ್ಕ ಚಿಕ್ಕ ಮಕ್ಕಳು ಸಹ ಅವರು ಬೆಳಗಿನ ಜಾವ ಹೋಗ್ಬಿಟ್ಟು ಕೊಡ್ತಾ ಇರ್ತಾರೆ. ಆ ಪರಿಸ್ಥಿತಿ ನಾವು ಇವಾಗ ಇವತ್ತು ಅನುಭವಿಸ್ತಾ ಇದ್ದೀವಿ. ಮತ್ತೆ ಎಲ್ಲ ಹೇಳಿದ್ರಿ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀವಿ ಅಂತ. ಅದನ್ನ ಸಿದ್ದರಾಮಯ್ಯನವರ ಈ ಸರ್ಕಾರದಲ್ಲಿ ಅದು ಅನುಮೋದನೆ ಮಾಡ್ತಾರೆ ಅಂತ ನೀವೆಲ್ಲ ಹೇಳಿದ್ದೀರಾ. ಅದನ್ನ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.